Hello dear friends, ನಾವೆಲ್ಲರೂ ಕೂಡ ಡೈಲಿ ಸ್ನಾನ ಮಾಡ್ತೀವಿ ಅಲ್ವಾ? ಬ್ರಷ್ ಕೂಡ ಡೈಲಿ ಮಾಡ್ತೀವಿ ನಾವು. ಒಟ್ಟಾರೆ ನಮ್ಮ ಫಿಸಿಕಲ್ ಬಾಡಿ ಏನಿದೆ ಅದನ್ನು ನಾವು ತುಂಬ ನೀಟಾಗಿ ಕ್ಲೀನಾಗಿ ನೋಡ್ಕೊಳ್ತೀವಿ. ಜೊತೆಗೆ ನಮ್ಮ ಫಿಸಿಕಲ್ ಬಾಡಿಯ ಫಿಟ್ನೆಸ್ ಬಗ್ಗೆನೂ ನಾವು ಜಾಸ್ತಿ ಕಾಳಜಿಯನ್ನು ವಹಿಸ್ತೀವಿ. ಆದರೆ ನಮ್ಮ ಫಿಸಿಕಲ್ ಬಾಡಿಯ ಜೊತೆಗೆ ನಮ್ಮಲ್ಲಿ ಇಮೋಷ್ನಲ್ ಬಾಡಿ ಕೂಡ ಇದೆ. ಆ ಇಮೋಷ್ನಲ್ ಬಾಡಿಯ ಫಿಟ್ನೆಸ್ ಇರಲಿ, ಅದರ ಕ್ಲೆನ್ಲಿನೆಸ್ ಇರಲಿ, ಅದನ್ನು ಕೂಡ ನಾವು ಮೇಂಟೈನ್ ಮಾಡೋದು, ನಮ್ಮ ಇಮೋಷ್ನಲ್ ಬಾಡಿಯನ್ನು ಕೂಡ ಕಾಳಜಿ ಮಾಡೋದು ತುಂಬ ಅಗತ್ಯ. ಸೊ ನಿಮ್ಮಲ್ಲಿ ಈಗ ಕ್ವೆಶನ್ಸ್ ಬಂದಿರ್ಬೋದು, ಫಿಸಿಕಲ್ ಬಾಡಿ ಏನೋ ಸರಿ, ಈ ಇಮೋಷ್ನಲ್ ಬಾಡಿ ಅಂದರೆ ಏನು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಇಮೋಷ್ನಲ್ ಬಾಡಿ ಅಂದರೆ ಏನು, ಜೊತೆಗೆ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಥ್ರೂ ಹೇಳ್ತೀನಿ. ಸೊ ಹೇಗೆ ನೀವು ನಿಮ್ಮ ಇಮೋಷ್ನಲ್ ಬಾಡಿಯನ್ನು ಕ್ಲೀನಾಗಿ ಇಟ್ಕೊಳ್ಬೋದು ಅಂತ. ಸೊ ನಾನು Sanjana, I am a healer, certified chakra healer, ಜೊತೆಗೆ ಮೈಂಡ್ಸೆಟ್ ಕೋಚ್. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get start. ಈ ಇಮೋಷನಲ್ ಬಾಡಿಯ ಒಳಗಡೆ ಬರುವಂತಹದ್ದು ಚಕ್ರಗಳು. ಸೊ ಈ ಚಕ್ರ ಏನಿದೆ, ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಎಂಟೈರ್ ಲೈಫ್ನ ತುಂಬ ಚೆನ್ನಾಗಿ, ತುಂಬ ಸ್ಟ್ರಾಂಗ್ ಆಗಿ ರೂಲ್ ಮಾಡ್ತಾ ಇರುತ್ತೆ. ಬಟ್ ಸಮ್ಟೈಮ್ಸ್ ನಮಗೆ ಅವೇರ್ನೆಸ್ ಇರಲ್ಲ ಅಷ್ಟೇ. ಸೊ ಈ ಚಕ್ರಗಳು ಏನಂತ ಅಂದರೆ, ಪ್ರತಿಯೊಂದು ಚಕ್ರ ಹೇಳಲಿಕ್ಕೆ ಹೋದ್ರೆ ಸುಮಾರಷ್ಟು ಚಕ್ರಗಳಿದೆ, ಆದರೆ ಇಂಪಾರ್ಟೆಂಟ್ ಆಗಿ 7 ಮೇಜರ್ ಚಕ್ರಗಳು ಇರುತ್ತೆ. ಸೊ ಈ ಚಕ್ರಗಳು, ಪ್ರತಿಯೊಂದು ಚಕ್ರ ಪ್ರತಿಯೊಂದು ಇಮೋಷನ್ಸ್ನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಸೊ ಈ ಚಕ್ರಗಳು ಇಮೋಷನ್ಸ್ನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಪಾಸಿಟಿವ್ ಎಮೋಷನ್ಸ್ ಇದ್ದಾಗ ಚಕ್ರಗಳು ಬ್ಯಾಲೆನ್ಸ್ ಆಗಿರುತ್ತೆ. ಅದೇ ರೀತಿ ನಾವು ನೆಗೆಟಿವ್ ಆಗಿ ಫೀಲ್ ಮಾಡ್ತಾ ಇದ್ದಾಗ, ಏನೋ ಒಂದು ರೀತಿ ಟ್ರಾಮಾ ನಮ್ಮ ಲೈಫಲ್ಲಿ ಆದಾಗ, ಆ ನೆಗೆಟಿವ್ ಘಟನೆಯ ಕಹಿ ನೆನಪುಗಳೆಲ್ಲ ಏನಿರುತ್ತೆ ಒಂದೊಂದು ಚಕ್ರಗಳ ಮೇಲೆ ಹೋಗಿ ಸ್ಟೋರ್ ಆಗ್ತಾ ಇರುತ್ತೆ. ಅಕಾರ್ಡಿಂಗ್ ಟು the emotion, ಯಾವ ಚಕ್ರದ ಮೇಲೆ ಯಾವ ಎಮೋಷನ್ ಇರುತ್ತೆ, ಸೊ ಅದು ಹೋಗಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇನಿಷಿಯಲಿ ನಮಗೆ ಚಕ್ರ ಇಂಬ್ಯಾಲೆನ್ಸ್ ಆಗಿರೋದು ಗೊತ್ತಾಗಲ್ಲ, ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಮ್ಮ ಬಾಡಿ ಮೇಲೆ ಅಥವಾ ನಮ್ಮ ಹೆಲ್ತ್ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನಮ್ಮ ಮ್ಯಾನಿಫೆಸ್ಟೇಷನ್ ಪವರ್ ಇರಲಿ, ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕಂತ ಅಂದರೆ, ಲೈಫಲ್ಲಿ ಹರ್ಡಲ್ಸ್ ಎಲ್ಲೋ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅಡೆತಡೆ ಬರೋದು ಅಥವಾ ನಾವೇ ಇಂಟ್ರೆಸ್ಟ್ ತೋರಿಸದೇ ಇರೋದು. ಸೊ ಹೀಗೆ ಹಲವಾರು ರೀತಿಯಲ್ಲಿ ಕಷ್ಟಗಳನ್ನು ನಮ್ಮ ಲೈಫಲ್ಲಿ ನಾವೇ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀವಿ through these imbalance chakras. So ಏನಾಗುತ್ತೆ, ಈ ಚಕ್ರಗಳ ಎಕ್ಸಾಂಪಲ್ ತಗೊಂಡ್ರೆ, ನಮ್ಮ ಥ್ರೋಟ್ ಚಕ್ರ ಏನಿದೆ, ಈ ಗಂಟಲಿನ ಬೇಸಲ್ಲಿ ಥ್ರೋಟ್ ಚಕ್ರ ಇರುತ್ತೆ. ಸೊ ಈ ಥ್ರೋಟ್ ಚಕ್ರ ವಿಶುದ್ಧಿ ಅಂತಾನೂ ಕರೀತಾರೆ ಇದನ್ನ. ಸೊ ಈ ಥ್ರೋಟ್ ಚಕ್ರ ಇಂಬ್ಯಾಲೆನ್ಸ್ ಆದಾಗ ಎಲ್ಲೋ ಒಂದ್ ಕಡೆ ನಾವು ನಮ್ಗೆ ಹೇಳ್ಬೇಕಾಗಿರೋದನ್ನ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ, ನಾವು ಎಕ್ಸ್ಪ್ರೆಸ್ ಮಾಡ್ಬೇಕಾಗಿರೋದನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಮೋರ್ ಇಂಪಾರ್ಟೆಂಟ್ಲಿ, ಈ ನೋ ಅಂತ ಈಸಿಲಿ ನಾವು ನೋ ಅಂತ ಹೇಳಲಿಕ್ಕೆ ನಮ್ಮಲ್ಲಿ ಧೈರ್ಯ ಸಾಕಾಗಲ್ಲ. ಎಲ್ಲೋ ಒಂದ್ ಕಡೆ ಎದುರಿಗಿರೋರು ತಪ್ಪು ತಿಳ್ಕೊಂಡ್ರೆ, ಎದುರಿಗಿರೋರ ಫ್ರೆಂಡ್ಶಿಪ್ ಅಥವಾ ರಿಲೇಶನ್ಶಿಪ್ ಕಟ್ ಆಗುತ್ತೆ ಅಂತ ನಾವು ನಮ್ಗೆ ಇಷ್ಟ ಇಲ್ಲದೆ ಇರುವಂತಹ ಕೆಲಸವನ್ನು ಕೂಡ ಮನ್ಸನ್ನ ತುಂಬಾ ಭಾರ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಥ್ರೋಟ್ ಚಕ್ರ ಏನಾದ್ರೂ ಬ್ಯಾಲೆನ್ಸ್ಡ್ ಆಗಿದ್ದಾಗ ನಿಮ್ ಜೊತೆ ಯಾರು ಕೂಡ ಜಗಳ ಮಾಡ್ಲಿಕ್ಕೆ ಬರಲ್ಲ. Because ಯಾವುದೇ ಒಂದು ಸೀರಿಯಸ್ ಸಿಚುವೇಶನ್ ಇರಲಿ, ಅದನ್ನ ನೀವು ಹೇಗೆ ನಿಮ್ಮ ಮಾತಿನ ಮೂಲಕನೇ ಹ್ಯಾಂಡಲ್ ಮಾಡ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ನಿಮ್ಮ ಅಥೆಂಟಿಸಿಟಿ, ನಿಮ್ಮ ತನವನ್ನ ನೀವು ಎಲ್ಲೋ ಬಿಟ್ಕೊಡಲ್ಲ. ಯಾವುದೇ ವ್ಯಕ್ತಿ ಇರಲಿ, ತಾನು ತಾನಾಗಿದ್ದಾಗ ಆತನ ವ್ಯಕ್ತಿತ್ವದಲ್ಲಿ ನಿಜವಾಗ್ಲೂ ಒಂದು ರೀತಿಯ ಶೈನ್ ಇರುತ್ತೆ ಅಲ್ವಾ, ಒಂದು ಕರಿಸ್ಮ್ಯಾಟಿಕ್ ಪರ್ಸನಾಲಿಟಿ ಇರ್ತಾರೆ ಅವರು. ಸೊ ಆದ ಕಾರಣ ನೀವು ನೀವಾಗಿರ್ತೀರಾ, ಜೊತೆಗೆ ಯಾರ ಜೊತೆನೂ ಜಗಳ ಇರಲ್ಲ. ಯಾಕಂದ್ರೆ ನಿಮ್ಮ ಮಾತೇನಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ, ಯಾರ ಮನ್ಸಿಗೂ ನೋವು ಕೂಡ ಆಗಲ್ಲ. ಮೋರ್ ಇಂಪಾರ್ಟೆಂಟ್ಲಿ ನಿಮ್ಮ ಮನಸ್ಸಿಗೂ ಕೂಡ ನೋವಾಗಲ್ಲ ಯಾವಾಗ ಈ ಥ್ರೋಟ್ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ. ಇನ್ನು ಹಾರ್ಟ್ ಚಕ್ರ, ಸೊ ಹಾರ್ಟ್ ಸೆಂಟರಲ್ಲಿ ಏನಿರುತ್ತೆ, ನಿಮ್ಮ ಹಾರ್ಟ್ ಚಕ್ರ ಇರುತ್ತೆ. ಸೊ ಅದರ ಕಲರ್ ಗ್ರೀನ್ ಆಗಿರುತ್ತೆ. ಲೈಫ್ನಲ್ಲಿ ಯಾವುದೇ ರೀತಿಯ ಒಂದು ಭಾರವಾದ ಸಿಚುವೇಶನ್ ಇದ್ದಾಗ ಅಥವಾ ಮನಸ್ಸಿಗೆ ತುಂಬ ಡೀಪ್ ಆಗಿ ಪೇನ್ ಆದಾಗ ಎಲ್ಲೋ ಒಂದು ಕಡೆ ಆ ಪೇನ್ ಎಲ್ಲ ಹೋಗಿ ಈ ಹಾರ್ಟ್ ಚಕ್ರದಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಯಾವಾಗ ಈ ಹಾರ್ಟ್ ಚಕ್ರ ಬ್ಲಾಕ್ ಆಗುತ್ತೆ ಅಥವಾ ಇಂಬ್ಯಾಲೆನ್ಸ್ ಆಗುತ್ತೆ, ಆ ಕನೆಕ್ಷನ್ ಏನಿರುತ್ತೆ ನಿಮ್ಮ ಜೊತೆ, ನಿಮ್ಮ ಕನೆಕ್ಷನ್ ಜೊತೆಗೆ ಬೇರೆಯವರ ಜೊತೆನೂ ಆ ಕನೆಕ್ಷನ್ ಬಿಲ್ಡ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಈ ರಿಲೇಶನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲೋ ಒಂದು ಕಡೆ ಸೆಲ್ಫ್ ಲವ್ ಇಲ್ಲದೆ ಇರೋದು. ಸೊ ಇವೆಲ್ಲ ಆಗುತ್ತೆ ಯಾವಾಗ ನಿಮ್ಮ ಹಾರ್ಟ್ ಚಕ್ರ ಇಂಬ್ಯಾಲೆನ್ಸ್ ಆಗಿದ್ದಾಗ. ಸೊ ಹಾರ್ಟ್ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ನಿಮ್ಮನ್ನು ನೀವು ಪ್ರೀತಿಸ್ತೀರಾ, ಬೇರೆಯವರನ್ನು ಪ್ರೀತಿಸ್ತೀರಾ. ಸೊ ಎಲ್ಲೋ ಒಂದ್ ಕಡೆ ಆ ಪ್ರೀತಿ ಅನ್ನೋದು, ಆ ಪ್ರೀತಿಯ ಕೊರತೆ ನಿಮ್ಮ ಲೈಫಲ್ಲಿ ಇರಲ್ಲ ಹಾರ್ಟ್ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ. ಸೊ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು, ಎರಡೇ ಚಕ್ರ ನಾನು ಹೇಳಿರೋದು, ಥ್ರೋಟ್ ಚಕ್ರ ಮತ್ತು ಹಾರ್ಟ್ ಚಕ್ರ. ಬಟ್ ಸ್ಟಿಲ್ ಈ ಎರಡೇ ಚಕ್ರ ಹೇಳಿದ್ರು ಇದರ ಪ್ರಭಾವ ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿದೆ, ಎಷ್ಟು ಗಾಢವಾಗಿದೆ ಅಂತ. ಸೊ ಇನ್ನು ಆ ಚಕ್ರದ ರಿಸಲ್ಟ್ಸ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಸ್ಟೂಡೆಂಟ್ಸ್ ಚಕ್ರ ಕ್ಲಾಸ್ ಯಾರು ಅಟೆಂಡ್ ಆಗಿದ್ರು, ಸೊ ಒಬ್ರು student, she is advocate. So ಅವರಿಗೆ ಆ್ಯಕ್ಚುಲಿ ಜಡ್ಜ್ ಹತ್ರ ಸ್ಟ್ರೇಟ್ ಆಗಿ ಹೇಳಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ. ಅಂದರೆ ತಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಕಷ್ಟ ಆಗ್ತಿತ್ತು. ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಇರೋದನ್ನ ಹಿಡಿದಿಟ್ಕೊಳ್ತಿದ್ರು. ಯಾವಾಗ ಚಕ್ರ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರು, ಅವರ ಥ್ರೋಟ್ ಚಕ್ರ ಓಪನ್ ಆಯಿತು. ಆ್ಯಂಡ್ ಮನಸ್ಸಿನಲ್ಲಿ ಏನಿದೆ ಅದನ್ನ ಡೈರೆಕ್ಟಾಗಿ ಹೇಳಿದ್ರು ಕೂಡ ನೀಟಾಗಿ ಕನ್ವೆ ಮಾಡೋ ರೀತಿ ಹೇಳಿದಾಗ ಆ ಕಮ್ಯುನಿಕೇಶನ್ ಎಲ್ಲೋ ಚೆನ್ನಾಗಿದೆ. ಜೊತೆಗೆ she is thriving. So ಅವರು ತಮ್ಮ ಲೈಫ್ನಲ್ಲಿ ಇರಲಿ, ಕರಿಯರಲ್ಲಿ ಇರಲಿ, ಸಕ್ಸಸ್ನ ಕಾಣ್ತಾ ಇದ್ದಾರೆ ಆ್ಯಂಡ್ ಮನಸ್ಸಿಗೆ ತುಂಬ ಖುಷಿ ಇದೆ. ಸೊ ಇನ್ನೊಬ್ರು ಸ್ಟೂಡೆಂಟ್ ಆ್ಯಕ್ಚುಲಿ ರೀಸೆಂಟಾಗಿ ಈಗ ಮಾಸ್ಟರ್ ಕ್ಲಾಸ್ ಏನಾಗ್ತಾ ಇದೆ, ಆ ಕ್ಲಾಸಲ್ಲಿ ಅವರು ಶೇರ್ ಮಾಡ್ತಾ ಇದ್ರು. ರೀಸೆಂಟಾಗಿ ಮಾಸ್ಟರ್ ಕ್ಲಾಸ್ ಜಾಯ್ನ್ ಆಗಿದ್ದು, ಬಟ್ ಬಿಫೋರ್ ಏನಂತ ಅಂದರೆ ಅವರು ಚಕ್ರ ಅಟೆಂಡ್ ಮಾಡಿದ್ರು. ಸೊ ಬರೀ ಚಕ್ರ ಅಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅವರು. ಸ್ಟಾಕ್ ಮಾರ್ಕೆಟಲ್ಲಿ ಒಂದಷ್ಟು ಅಮೌಂಟ್ ಅವರು ಇನ್ವೆಸ್ಟ್ ಮಾಡಿದ್ರು. ಸೊ ಮೊನ್ನೆ ಆ್ಯಕ್ಚುಲಿ ಅವ್ರಿಗೇನು ರಿಟರ್ನ್ ಬಂತು ಅಲ್ಲ, ಅವ್ರು ಇನ್ವೆಸ್ಟ್ ಮಾಡಿದ್ದಕ್ಕೂ ಅವರಿಗೆ ರಿಟರ್ನ್ ಬಂದಿದ್ದಕ್ಕೂ ಕಂಪ್ಯಾರಿಸನ್ನೇ ಇಲ್ಲ. ಸೊ ಅಷ್ಟು ಹ್ಯೂಜ್ ಅಮೌಂಟ್ ಅವರು ಅಟ್ರ್ಯಾಕ್ಟ್ ಮಾಡಿದರು. ಸೊ ಹೇಗೆ ಅಂತ ಅಂದರೆ, ಎವ್ರಿ ಟೈಮ್ ಚಕ್ರ ಆದಮೇಲೆ, so he used to imagine, ಇಷ್ಟು ಸಿಕ್ಕರೆ ಚೆನ್ನಾಗಿರುತ್ತೆ, ಇಷ್ಟು ರಿಟರ್ನ್ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಸೊ ಅಷ್ಟೇ ಆ ಪಾಸಿಟಿವ್ ಆಗಿರ್ಲಿಕ್ಕೆ ಟ್ರೈ ಮಾಡ್ತಿದ್ರು ಅಷ್ಟೇ. ಸೊ ಈ ಚಕ್ರಗಳು ಏನಿರುತ್ತೆ, ನಿಮ್ಮ ಇಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಸೊ ಈ ಚಕ್ರ ಪ್ರಾಕ್ಟೀಸ್ ಇರಲಿ, ಚಕ್ರ ಮೆಡಿಟೇಷನ್ ಇರಲಿ, ನಿಮ್ಮ ಎಲ್ಲ ಚಕ್ರಗಳನ್ನು, ನಿಮ್ಮ ಇಮೋಷನ್ಸ್ನ ಬ್ಯಾಲೆನ್ಸ್ ಮಾಡಿ ಒಟ್ಟಾರೆ ನಿಮ್ಮ ಹೆಲ್ತ್ ಇರಲಿ, ನಿಮ್ಮ ಕರಿಯರ್ ಇರಲಿ, ಮನಿ ಇರಲಿ, ರಿಲೇಷನ್ಶಿಪ್, ಎಲ್ಲ ಏರಿಯಾದಲ್ಲೂ ನೀವು ಒಂದು ರೀತಿ ಸ್ಟೆಬಿಲಿಟಿಯನ್ನು ಮೇಂಟೈನ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಈಗ ನಿಮ್ಮೆಲ್ಲರಲ್ಲೂ ಕ್ವೆಶನ್ಸ್ ಬಂದಿರ್ಬೋದು, ಹಾಗಾದರೆ ಈ ಚಕ್ರವನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ. ಸೊ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಇದೇ ಮೇ 5ಕ್ಕೆ Chakra healing workshop ನಡೀತಾ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಖಂಡಿತ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಮೆನ್ಷನ್ ಇದೆ. ಸೊ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಜೊತೆಗೆ ಕಮ್ಯುನಿಟಿಯಲ್ಲೂ ಕಂಪ್ಲೀಟ್ ಡೀಟೇಲ್ಸ್ ನಾನು ಹಾಕ್ತೀನಿ. ಸೊ ಇಂಟ್ರೆಸ್ಟೆಡ್ ಯಾರಿದ್ದೀರಾ, ಖಂಡಿತ ಜಾಯ್ನ್ ಆಗ್ಬೋದು. ಸೊ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thank you so much.